Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿತ್ತು, ಸ್ವಲ್ಪ ಬಾಕ್ಸ್ಗಳೆಲ್ಲ ತೊಳ್ಕೊಬೇಕಿತ್ತು. ಸೊ ಹಾಗಾಗಿ ನಾನು ಆಲ್ರೆಡಿ ಬಾಕ್ಸ್ಗಳೆಲ್ಲ ಬೆಳಿಗ್ಗೆನೇ ಹಸ್ಬೆಂಡ್ ಬಾಕ್ಸ್ ಎಲ್ಲ ಕಟ್ಟಬೇಕಿತ್ತಲ್ವ. ಸೊ ಫಸ್ಟು ಅವರಿಗೆ ಅಡುಗೆ ಮಾಡ್ತಾ ಮಾಡ್ತಾನೆ ಇವತ್ತು ಸ್ವಲ್ಪ ಬಾಕ್ಸ್ಗಳೆಲ್ಲ ಕಿಚನ್ದು ತೊಳೆದಿಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಗೆ ನೀರೆಲ್ಲ ಸೋರ್ಲಿ ಅಂದ್ಬಿಟ್ಟು ಹಾಕಿದ್ದೆ. ಸೊ ಅದೆಲ್ಲ ಸೋರಿತ್ತು. ಇವಾಗ ಅದನ್ನೆಲ್ಲ ಒರೆಸ್ಬಿಟ್ಟು ಅದಕ್ಕೆ ಸಾಮಾನುಗಳೆಲ್ಲ ತುಂಬಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ಅಡುಗೆ ಮನೆ ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಕಂಟೈನರ್ಗಳಾಗಿರ್ಬೋದು, ನಾವು ಅವಾಗವಾಗ ತೊಳ್ಕೊಂಡಿಲ್ಲ ಅಂತ ಅಂದರೆ ಇವಾಗ ಚಿಮ್ನಿ ಇರಲ್ಲ ಅಲ್ವಾ. ಸೊ ನಾವು ಒಗ್ಗರಣೆ ಎಲ್ಲ ಮಾಡ್ತಿರ್ತೀವಿ ಅಡುಗೆ ಮನೆ, ಸಹಜವಾಗಿ ಎಲ್ಲ ಜಿಡ್ಡು ಆಗ್ತಾ ಇರುತ್ತೆ, ಅದು ಒಂಥರ ನಮಗೆ ಕಿರಿಕಿರಿ ಅಂತ ಅನ್ನಿಸ್ತಿರುತ್ತೆ. ಹಾಗಾಗಿ ಅವಾಗವಾಗ ತಿಂಗ್ಳಿಗೊಮ್ಮೆನಾದರೂ ನಾವು ಬಾಕ್ಸೆಲ್ಲ ತೊಳ್ಕೊಳ್ತಾ ಇದ್ದರೆ ಚೇಂಜ್ ಮಾಡಿ ಚೇಂಜ್ ಮಾಡಿ ಕ್ಲೀನಾಗಿ ತೊಳ್ಕೊಂಡ್ರೆ ಸ್ವಲ್ಪ ಅಂಟೆಲ್ಲ ಇರಲ್ಲ, ನೀಟಾಗಿರುತ್ತೆ ಬಾಕ್ಸ್ಗಳಂತೇಳಿ. ಸೊ ಮಾಮೂಲಿ ರೊಟೀನ್ ಇದ್ದೇ ಇರುತ್ತಲ್ಲ ನಮ್ಮದು ಹೆಣ್ಮಕ್ಳದ್ದು, ತಿಂಗ್ಳಿಗೆ ಒಂದ್ಸತ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಆ ರೀತಿ ಕ್ಲೀನ್ ಮಾಡ್ಕೊಂಬಿಡೋಣ. ನನಗೆ ಯೂಶ್ವಲಿ ಏನಂತ ಹೇಳಿದ್ರೆ ಅವಾಗವಾಗ ಕ್ಲೀನ್ ಮಾಡ್ಕೊಂಬಿಡ್ತಾಯಿದ್ದೆ. ಬಟ್ ಈ ಸತ ನಿಮಗೆ ಗೊತ್ತು, ಮದುವೆ ಗಲಾಟೆಲಿ, ಮದುವೆ ತಮ್ಮನ ಮದುವೆ ಇದೆ ಅಂದ್ಕೊಂಡು ಶಾಪಿಂಗು ಅದು ಇದು ಅಂತ ಹೇಳಿ ಹೊರ್ಗಡೆ ಹೋಗೋದು ಬರೋದು ಹಿಂಗೆ ಆಗ್ತಾಯಿದೆ. ಹಂಗಾಗಿ ಶಾಪಿಂಗ್ ಗಲಾಟೆ ನಡುವೆ ನನಗೆ ಏನಂದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ನಾನು ಇವತ್ತು ಮಾಡ್ಕೊಳ್ಳೋಣ, ನಾಳೆ ಮಾಡ್ಕೊಳ್ಳೋಣ, ಇನ್ನು ನನಗೇನಂದರೆ ಫ್ರಿಜ್ ಬೇರೆ ಕ್ಲೀನ್ ಮಾಡ್ಕೊಳ್ಳೋದಿದೆ, ಅದನ್ನು ಇನ್ನೂ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಎಷ್ಟು ಸಾಧ್ಯ ಆಗ್ಬಿಡುತ್ತೆ ಅಷ್ಟು ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾಯಿದ್ದೀನಿ. ಇನ್ನು ಚಿಂಟುಗೂ ಒಂದು ಸ್ವಲ್ಪ ಹೆಲ್ಪ್ ತೊಗೊಳ್ಳೋಣ ಅವಳದು ಅಂತ ಅಂದರೆ ಅವಳಿಗೆ ಸ್ವಲ್ಪ ಇಂಟರ್ನಲ್ಸ್ ಎಲ್ಲ ನಡೀತಾ ಇದೆ, ಇನ್ನು ಎಕ್ಸಾಮ್ ಹತ್ರ ಬೇರೆ ಬರ್ತಾಯಿದೆ. ಪಾಪ ಅವಳಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಚಿಂಟು ಹೇಳಿದ್ರೆ ಪಾಪ ಬೇಜಾರಾಗುತ್ತೆ ಅವಳ್ದು. ಅವಳು ಶಿವು ಮದುವೆ ಟೈಮಲ್ಲಿ ಅವಳಿಗೆ ಆಲ್ರೆಡಿ ಎಕ್ಸಾಮ್ ನಡೀತಾ ಇರುತ್ತೆ. ಸೊ ಸುಮ್ಮನೆ ಬೈತಾ ಇರ್ತಾಳೆ ಅವ್ರ ಮಾವನಿಗೆ, ನೀನು ನನ್ನ ಎಕ್ಸಾಮ್ ಟೈಮಲ್ಲೇ ಮದುವೆ ಆಗ್ತಿದ್ಯಾ, ನೋಡ್ಬಿಟ್ಟು ಡೇಟ್ ಹಾಕೋಬೇಕಿತ್ತು, ಡೇಟ್ ಹಾಕ್ಸ್ಕೋಬೇಕಿತ್ತು, ಹಂಗೆ ಹಿಂಗೆ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮದುವೆ ಅಂದರೆ ಚೌಟ್ರಿ ಎಲ್ಲ ನಾವು ಅಂದ್ಕೊಂಡಿರೋ ಟೈಮ್ಗೆ ಸಿಗಬೇಕಲ್ವ, ಡೇಟ್ ಖಾಲಿ ಇರಬೇಕು. ಆಲ್ರೆಡಿ ನಾವು ಎಂಗೇಜ್ಮೆಂಟಿಗೂ ಮದುವೆಗೂ 6 ಮಂತ್ಸ್ ಗ್ಯಾಪ್ ಆಗಿಬಿಟ್ಟಿದೆ, ಇನ್ನೂ ತುಂಬ ಲಾಂಗ್ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾವೂ ಅಯ್ಯೋ ಜನವರಿಗೆ ಅಲ್ವಾ ಇರಲಿ ಬಿಡು ಅಂತ ಅಂದ್ಬಿಟ್ಟು ಓಕೆ ಮಾಡಿಬಿಟ್ವಿ. ಅವಳಿಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಟೈಮ್ ಟೇಬಲ್ ಯಾವಾಗ ಬರುತ್ತೆ ಏನು ಎತ್ತ ಅಂತ. ಬಟ್ ಎಕ್ಸಾಮ್ ಅಂತೂ ನಡೀತಾ ಇರುತ್ತೆ ಅವಳಿಗೆ ಮದುವೆ ಟೈಮ್ಗೆ. ಬಟ್ ಮದುವೆ ಟೈಮಲ್ಲಿ ಮದುವೆ ದಿನ ಅವಳಿಗೆ ಆ್ಯಕ್ಚುಲಿ ಎಕ್ಸಾಮ್ ಇರೋದಿಲ್ಲ ಅವತ್ತಿನ ದಿನ. ಅದಕ್ಕೆ ಅಂತ ಇದೆ ನೈಟ್ ಎಕ್ಸಾಮ್. ಆ್ಯಕ್ಚುಲಿ ಮದುವೆ ಇವತ್ತು ನಡೀತಿದೆ ಅಂದರೆ ಅವಳಿಗೆ ನಾಳೆಗೆ ಎಕ್ಸಾಮ್ ಮುಗಿಯುತ್ತೆ, ಹಂಗಿದೆ ಅವಳದು. ಸೊ ನನಗೂ ಬೇಜಾರಾಗ್ತೈತೆ, ಅವಳಿಗೆ ರೇಗಿಸ್ತಾ ಇದ್ದೆ. ಅವಳಿಗಂತೂ ಏನಕ್ಕಂದರೆ ಇದು ಕೊನೆ ಮದುವೆ ನಮ್ಮ ಮನೆಯಲ್ಲಿ, ಗೊತ್ತಲ್ಲ ನಿಮಗೆ, ಸೋದರ ಮಾವನ ಮದುವೆ ಅಂತ ಅಂದರೆ ಫುಲ್ಲು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಮಕ್ಳಿಗೆ, ಅವ್ರದ್ದೇ ಓಡಾಟ ಏನು ಫುಲ್ ಏನೋ ಒಂದು ಮಕ್ಳು ಖುಷಿ ಸಡಗರ ಸಂಭ್ರಮನೇ ಬೇರೆ. ಏನಕ್ಕಂದರೆ ಇನ್ನು ಬೇರೆ ಯಾರ ಮದುವೆಲೂ ಅಷ್ಟೊಂದು ಓಡಾಡಬೇಕು, ರೆಡಿ ಆಗಬೇಕು ಅಂತ ಅಷ್ಟೊಂದು ಕಾಳಜಿ ತೋರಿಸೋದಿಲ್ಲ. ಬಟ್ ಮಾವನ ಮದುವೆಯಲ್ಲಿ ಅವ್ರಿಗೆ ಸ್ಪೆಷಲ್, ಅವ್ರದ್ದು ಸ್ಪೆಷಲ್ ಅಟೆನ್ಷನ್ ಇರುತ್ತೆ. ಹಾಗೆ ಫ್ರೆಂಡ್ಸ್, ತುಂಬ ಕ್ವಿಕ್ಕಾಗಿ ಆ್ಯಂಡ್ ಕ್ಲೀನಾಗಿ ಮನೆ ಒರೆಸೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಅಮೆಝಾನಿಂದ ಒಂದು ಅಗ್ಯಾರೋ ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ನ ಬುಕ್ ಮಾಡಿದ್ದೆ. ಸೊ ಅದು ಕೂಡ ಬಂತು. ಇದು ಬಂದು ತುಂಬಾ ಚೆನ್ನಾಗಿದೆ. ಹಾಗೆ ಇದು ವಾಟರ್ ಸ್ಪ್ರೇ ಆ್ಯಂಡ್ ಮಾಪಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇದರಲ್ಲಿ 4 ಪ್ಯಾಡ್ಸ್ಗಳು ಕೊಟ್ಟಿದ್ದಾರೆ, 2 ಇದಕ್ಕೆ ಅಟ್ಯಾಚ್ ಆಗಿರುತ್ತೆ, ಹಾಗೆ ಇನ್ನೆರಡು ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಸೊ ಇದು ಬಂದು ತುಂಬಾ ಹೆಲ್ಪ್ಫುಲ್ ಆಗಿದೆ. ನಾವು ಆರಾಮ್ಸೆ ಇದನ್ನು ನಾವು ಹೇಗೆ ಕ್ಲಾತ್ ಎಲ್ಲ ವಾಶ್ ಮಾಡ್ತೀವಿ ಅದೇ ರೀತಿ ವಾಶ್ ಮಾಡಿ ನಾವು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾವು ಚಾರ್ಜರ್ ಪಿನ್ನನ್ನು ಹಾಕ್ಕೊಂಡು ಮೊದಲಿಗೆ ಚಾರ್ಜ್ ಮಾಡ್ಕೊಳ್ಬೇಕಾಗುತ್ತೆ. ನಾವು 4 ಅವರ್ಸ್ ಚಾರ್ಜ್ ಯೂಸ್ ಮಾಡಿದ್ರೆ ಒಂದು 50 ಮಿನಿಟ್ಸ್ ನಾವು ಈ ಒಂದು ಮಾಪ್ನ ಯೂಸ್ ಮಾಡ್ಕೊಳ್ಬೋದು. ಹಾಗಾಗಿ ನಾನು ಮೊದಲಿಗೆ ಚಾರ್ಜರ್ ಹಾಕ್ತಾ ಇದ್ದೀನಿ. ಈ ರೀತಿ ರೆಡ್ ಕಲರ್ ಬಟನ್ ಬರುತ್ತೆ. ಹಾಗೆ ಎಕ್ಸ್ಟ್ರಾ 2 ಪ್ಯಾಡ್ಗಳನ್ನ ಕೊಟ್ಟಿದ್ದಾರೆ, ಜೊತೆಗೆ ಮೆಷರ್ಮೆಂಟ್ ಕಪ್ ಕೂಡ ಕೊಟ್ಟಿದ್ದಾರೆ. ನಾವು ನೀರನ್ನು ಇದರಲ್ಲೇ ಮೆಷರ್ಮೆಂಟ್ ಮಾಡಿ ಹಾಕ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಎಕ್ಸ್ಟ್ರಾ 2 ಪ್ಯಾಡು, ಹಾಗೆ ಮ್ಯಾನ್ಯುವಲ್ ಕೂಡ ಕೊಟ್ಟಿದ್ದಾರೆ ಹೇಗೆ ಯೂಸ್ ಮಾಡೋದು ಅಂತ. ಹಾಗೆ ಅಡ್ಜಸ್ಟಬಲ್ ಸ್ಟಿಕ್ ಕೂಡ ಇದೆ. ಸೊ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ ಆಗಿದೆ. ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಹ್ಯಾಂಡಲ್ ಇರುತ್ತಲ್ವ, ಇದನ್ನು ಟ್ವಿಸ್ಟ್ ಮಾಡಿ ಈ ರೀತಿ ನಾವು ಜಾಯಿಂಟ್ ಮಾಡ್ಕೊಳ್ಬೇಕಾಗತ್ತೆ. ಇದರಿಂದ ಈ ರೀತಿ ಲಾಕ್ ಆಗುತ್ತೆ. ಹಾಗೆ ಇದು ಬಂದು ಅಡ್ಜಸ್ಟಬಲ್ ಎಕ್ಸ್ಟೆನ್ಷನ್ ಟ್ಯೂಬ್ ಆಗಿರುತ್ತೆ. ಜೊತೆಗೆ ಇದರಲ್ಲಿ 2 ಬಟನ್ಗಳಿದೆ. ಒಂದು ವಾಟರ್ ಸ್ಪ್ರೇ ಬಟನ್ ಬರುತ್ತೆ, ಇನ್ನೊಂದು ಬಂದು ಪವರ್ ಆನ್ ಮಾಡ್ಕೊಳ್ಳೋದು. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವು ಆರಾಮ್ಸೆ ಮಾಪ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಒಂದು ವಾಟರ್ ಸ್ಪ್ರೇ ಹಾಗೆ ಒಂದು ಪವರ್ ಆನ್ ಬಟನ್. ಜೊತೆಗೆ ಇಲ್ಲಿ ಈ ಸ್ಟಿಕ್ಕಲ್ಲಿ ಒಂದು ವೈರ್ ಕೊಟ್ಟಿದ್ದಾರೆ. ನಾವು ಇದನ್ನು ಮೇಯ್ನ್ ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಬೇಕು. ಸೊ ಜಾಯಿಂಟ್ ಮಾಡಿ ಈ ಒಂದು ಪೈಪ್ನ ಇವಾಗ ನಾವು ಕನೆಕ್ಟ್ ಮಾಡ್ಕೊಳ್ಬೇಕು. ಸೊ ಇದನ್ನು ಕನೆಕ್ಟ್ ಮಾಡೋದು ಕೂಡ ತುಂಬಾ ಸಿಂಪಲ್, ತುಂಬ ಕ್ವಿಕ್ಕಾಗಿ ಕನೆಕ್ಟ್ ಆಗುತ್ತೆ. ಸೊ ನೋಡಿದ್ರಲ್ಲ, ಇದಿಷ್ಟನ್ನು ನಾವು ಈಸಿಯಾಗಿ ಎಲ್ಲನೂ ಕನೆಕ್ಟ್ ಮಾಡ್ಕೊಳ್ಬೋದು. ಫೈನಲ್ ಆಗಿ ಇದು ಕನೆಕ್ಟ್ ಆಗಿದೆ. ಹಾಗೆ ಇದಕ್ಕೆ ಪ್ಯೂರಿಫೈ ವಾಟರ್ನ ಹಾಕ್ಕೋಬೇಕು, ಡಿಟರ್ಜೆಂಟ್ ವಾಟರ್ನ ಇದಕ್ಕೆ ಆ್ಯಡ್ ಮಾಡಬಾರ್ದು. ರೀತಿ ಪವರ್ ಬಟನ್ನ ಆನ್ ಮಾಡಿದ್ರೆ ಹಾಗೆ ನಿಮಗೆ ವಾಟರ್ ಸ್ಪ್ರೇ ಬಟನ್ ಕೂಡ ತೋರಿಸಿದ್ದೀನಿ, ಪವರ್ ಬಟನ್ ಕೂಡ ತೋರಿಸಿದ್ದೀನಿ. ಈ ರೀತಿ ಸ್ಪ್ರೇ ಮಾಡಿಕೊಂಡು ನಾವು ಆರಾಮ್ಸೆ ಮನೇನ ಒರೆಸ್ಕೊಂಡು ಬರ್ಬೋದು. ತುಂಬ ಕ್ವಿಕ್ಕಾಗಿ ಹಾಗೆ ತುಂಬ ಕ್ಲೀನಾಗಿ ಇದು ನಮಗೆ ಮನೇನ ಮಾಪ್ ಮಾಡಿಕೊಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮನೆ ಮಾಪ್ ಆಗ್ತಾ ಇದೆ ಅಂತ ಹೇಳಿ. ನೀರನ್ನ ಸ್ಪ್ರೇ ಮಾಡಿಕೊಂಡು ನಾವು ಅಲ್ಲೇ ನೀಟಾಗಿ ಮನೆ ಒರೆಸ್ಕೊಬರ್ಬೋದು. ಅದಷ್ಟೇ ಅಲ್ಲದೆ ಕಾಟ್ ಕೆಳಗಡೆ ಆಗಿರ್ಬೋದು, ಸೋಫಾ ಕೆಳಗಡೆ ಎಲ್ಲ ಆಗಿರ್ಬೋದು, ಹೇಗೆ ಒರೆಸೋದು ಅನ್ನೋ ಟೆನ್ಷನ್ ಇರುತ್ತೆ. ಇದು ಮೂವ್ ಆಗುತ್ತಾ ಇಲ್ವಾ ಅಂತ ಹೇಳಿ. ಇದು ತುಂಬಾ ಚೆನ್ನಾಗಿ ಮೂವ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ನಾವು ಯಾವ ಆ್ಯಂಗಲಲ್ಲಿ ಬೇಕಾದರೂ ಇದನ್ನು ಟರ್ನ್ ಮಾಡಿಕೊಂಡು ನಾವು, ಹಾಗೆ ಇದ್ರ ಮುಂದೆ LED light ಇರೋದ್ರಿಂದ ಕೆಳಗಡೆ ಏನಾದರೂ ನಮಗೆ ಎಲ್ಲಾದರೂ ಒಂದು ಪ್ಲೇಸಲ್ಲಿ ಡಾರ್ಕ್ನೆಸ್ ಇದ್ದರೆ ಆರಾಮ್ಸೆ ಆ ಲೈಟಿಂದ ನಮಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದರಿಂದ ನಾವು ಆರಾಮ್ಸೆ ಮನೆಯನ್ನು ಕ್ಲೀನಾಗಿ ಮಾಪ್ ಮಾಡ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ನೀವು ಈ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು.
ಹೀಗಾಗಿ ಚಿಂಟು ಸಹಜವಾಗಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾಳೆ. ಶಾಪಿಂಗ್ ಅಂತೂ ಇನ್ನೂ ಶುರು ಮಾಡ್ಕೊಂಡಿಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಎಷ್ಟಾಗುತ್ತೆ ಅಷ್ಟು ಎರಡು ಟೈಮ್ಗೆ ಅಟ್ಲೀಸ್ಟ್ ಚಿಂಟು ಸಹ ಮಾಡ್ಕೊ. ಎಕ್ಸಾಮ್ ಬರೆದು ಬಂದಿರ್ತೀಯ, ನೈಟ್ ರಿಸೆಪ್ಷನ್ ಅಟೆಂಡ್ ಮಾಡಿ ಮಾರ್ನಿಂಗ್ ಮುಹೂರ್ತ ಅಟೆಂಡ್ ಮಾಡಿ, ಆಮೇಲೆ ನೀನು ಓದ್ಕೊ, ನೆಕ್ಸ್ಟ್ ಲಾಸ್ಟ್ ಡೇ ಅಲ್ವಾ, ಅದು ಮುಂಚೆನೇ ಪ್ರಿಪೇರ್ ಆಗಿಬಿಡು ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾಳಂತೆ. ಏನಕ್ಕಂದರೆ ಅವಳಿಗೆ ಏನು ಫೀಲ್ ಆಗ್ತಿರುತ್ತೆ, ಹೇಗೆ ಏನು ಅಂತ ಹೇಳಿ ನಾನು ಸಮಾಧಾನ ಮಾಡಿದ್ದೀನಿ. ಆದರೆ ಏನೇ ಫಂಕ್ಷನ್ ಏನೇ ಇದ್ರೂ ಫಸ್ಟು ಲೈಫ್ ಇಂಪಾರ್ಟೆಂಟ್ ಅಲ್ವಾ. ಸೊ ಏನೇ ಮುಂಚೆನೇ ಎಲ್ಲ ಪ್ರಿಪೇರ್ ಆಗಿದ್ದು, ಒಂದೇ ಒಂದು ಎಕ್ಸಾಮ್ ಅಷ್ಟೇ ಅಲ್ವಾ ಇರೋದು ಚಿಂಟು, ಲಾಸ್ಟ್ ಡೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ನಿನಗೆ ಮದುವೆ ಬರೋದಕ್ಕಿಂತ ಮುಂಚೆನೇ ಎಕ್ಸಾಮ್ ಮುಗ್ದೋಗ್ಬಿಟ್ಟಿರುತ್ತೆ. ನಿನ್ಗೆ ಅದನ್ನು ನಿನಗೆ ಇಷ್ಟ ಆಗಿರೋ ಸಬ್ಜೆಕ್ಟ್ ಇರೋದ್ರಿಂದ ಆರಾಮ್ಸೆ ಅಟೆಂಡ್ ಮಾಡ್ಬೋದು, ಏನಿಲ್ಲ, ಕೂಲಾಗಿರು ಅಂತ ಹೇಳಿ ನಾನು ಒಂದು ಸಮಾಧಾನ ಮಾಡಿದ್ದೀನಿ. ಸೊ ಅವಳು ಸಮಾಧಾನವಾಗಿದ್ದಾಳೆ. ಏನಕ್ಕಂದರೆ ಇವಾಗೇನು ಅವ್ರು ಚಿಕ್ಕವರಲ್ಲ, ಮುಂಚೆ ಚಿಕ್ಕವರಾಗಿದ್ದಾಗ ಕೆಲವೊಂದನ್ನು ಅವ್ರಿಗೆ ಅರ್ಥ ಮಾಡಿಸೋದು ಕಷ್ಟ ಆಗ್ತಿತ್ತು. ಸೊ ಹಠ ಮಾಡ್ತಾಯಿದ್ರು. ಬಟ್ ಇವಾಗ ಅವ್ರಿಗೂ ಮೆಚುರಿಟಿ ಬಂದಿರುತ್ತೆ, ಅವರೇ ನಮಗೆ ಬುದ್ಧಿ ಹೇಳ್ತಾರೆ. ಸೊ ಹಂಗಾಗಿ ನಮ್ಗೆ ಇವಾಗೇನು ಅಷ್ಟೊಂದು ಟೆನ್ಷನ್ ಆಗಲ್ಲ. ಬಟ್ ಆ ಒಂದು ಉದ್ದೇಶಕ್ಕೆ ಅವಳು, ನೀವು ಕೇಳ್ತಾ ಇದ್ರಿ ಶಾಪಿಂಗ್ ಆಯಿತಾ ಆಯಿತಾ ಅಂತ, ಈ ಒಂದು ಕಾರಣದಿಂದ ಇನ್ನೂ ಅವಳದು ಶಾಪಿಂಗ್ ಡಿಲೇ ಆಗಿದೆ. ಬಟ್ ಅವಳಿಗೆ ಅಟ್ಲೀಸ್ಟ್ ಎರಡು ಟೈಮ್ಗೆ ನೀನು ಏನು ಹಾಕೋಬೇಕು ಅಂತ ಅಂದ್ಕೊಂಡಿದ್ಯಾ ಅದನ್ನು ರೆಡಿ ಮಾಡ್ಕೊ ಅಂತ ನಾನು ಅವಳಿಗೆ ಹೇಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್ ನೋಡಿ, ಶಿವು ಬಂದಿದ್ದಾನೆ, ಹ್ಯಾಟ್ ಎಲ್ಲ ತಗೊಂಡ್ ಬಂದಿದ್ದಾನೆ. ಒಂದು ಏನಂದ್ರೆ ಫೋಟೋ ಶೂಟ್ದು ಭರ್ಜರಿ ಶಾಪಿಂಗ್ ನಡೀತಾನೆ ಇದೆ ಇವಾಗ. ಏನಂತ ಹೇಳಿದ್ರೆ ಫೈನಲ್ ಆಗಿ ಎರಡು ಸಾಂಗ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾನೆ. ಬಟ್ ಯಾವ ಸಾಂಗ್ ಅಂತ ಅಂದ್ಬಿಟ್ಟು ರಿವೀಲ್ ಮಾಡಿದ್ಯಾ ನೀನು?
No baby, no.
Reveal ಮಾಡಿಲ್ಲ. ಆಮೇಲೆ ನಾನು ರಿವೀಲ್ ಮಾಡಿದ್ರೆ ನೀನ್ ಯಾಕೆ ರಿವೀಲ್ ಮಾಡಿದೆ, ನಾನ್ ಮಾಡ್ಬೇಕಿತ್ತು ಅಂತ ಅನ್ಕೊಂಡು ಜಗಳಕ್ಕೆ ಬಂದ್ಬಿಡ್ತಾರೆ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡ. ಆಮೇಲೆ ಯಾಕೆ ಬೇಕು, ಅದಕ್ಕೆ ನಾನು ನನ್ನ ವಿಡಿಯೋದಲ್ಲಿ ನಾನು ರಿವೀಲ್ ಮಾಡಕ್ ಹೋಗ್ತಾ ಇಲ್ಲ, ಭಯ ಪಡ್ಬೇಡ ಸರಿನಾ?
ಹ್ಞೂ.
ಭಯ ನಾನ್ ಪಡ್ಬೇಕಾ ಇವನ್ ಪಡ್ಬೇಕಾ ಗೊತ್ತಾಗ್ತಿಲ್ಲ. ಇವನ್ಗೆ ಎಲ್ಲಿ ಇವ್ರು ರಿವೀಲ್ ಮಾಡ್ಬಿಡ್ತಾರೆ ಅನ್ನೋ ಭಯ ಅವನ್ಗೋ, ಅಥವಾ ನಾನ್ ರಿವೀಲ್ ಮಾಡ್ಬಿಟ್ರೆ ಎಲ್ಲಿ ಇವ್ರ ಜೊತೆ ಬೈಸ್ಕೋಬೇಕಲ್ಲಪ್ಪ ಅಂತ ಭಯ ನನ್ಗೋ, ಏನು ಗೊತ್ತಾಯ್ತಾ ಇಲ್ಲ. ಮತ್ತೆ ಇನ್ನೇನಪ್ಪ, ಮುಗಿತಾ ಫೈನಲಿ ಫೋಟೋ ಶೂಟ್ ಶಾಪಿಂಗ್ ಮುಗಿತಾ? ಫೋಟೋ ಶೂಟ್ದೇ ಒಂದ್ ದೊಡ್ಡ ತಲೆನೋವಾಗ್ಬಿಟ್ಟಿತ್ತು ಇವ್ರಿಗೆ, ದೊಡ್ಡ ಟಾಸ್ಕ್ ಅಲ್ವಾ, ಸಾಂಗ್ ಸೆಲೆಕ್ಷನ್ ಇಂದ ಯಾವ ಸೆಲೆಕ್ಷನ್ ಮಾಡೋದು, ಯಾವ ಕಾಸ್ಟ್ಯೂಮ್ ಹಾಕೊಳ್ಳೋದು ಅಂತ.
ಮಾಡ್ಲಿ ಅಷ್ಟು ಹಾಕೋದು ಎಲ್ಲಿ ಮಾಡೋದು.
ಫೈನ್ ಆಮೇಲೆ ಯಾವ ಪ್ಲೇಸ್ ಹುಡ್ಕೋದು, ಫೈನಲ್ ಆಗಿ ಯಾವ್ದೋ ಒಂದು ಹುಡುಕಿದ್ರಿ.
ಹ್ಮ್. ಆಯ್ತು, ಒಟ್ಟಲ್ಲಿ ನಾಡ್ದು ಹೋಗಿ ಬರ್ಬೇಕು.
ಆಮೇಲೆ ಚೆನ್ನಾಗಿ ಇಬ್ರು ಗಂಡ ಹೆಂಡ್ತಿ ನೆನ್ನೆ ಏನ್ ಮಾಡಿದಾರೆ, ಎಲ್ಲ ಸೇರ್ಕೊಂಡು ಗಂಡ ಹೆಂಡ್ತಿ ಇಬ್ರು ಸೇರ್ಕೊಂಡು ಶಾಪಿಂಗ್ ಮಾಡ್ಕೊಂಡು ನನಗ್ ಬೇರೆ ಪ್ರ್ಯಾಂಕ್ ಮಾಡಿರೋದು.
ಹ್ಮ್. ಹ್ಮ್. ಹೆಂಗಿದೆ ಪ್ರ್ಯಾಂಕ್?
ಅಲ್ಲ, ನಾನ್ ಸೀರಿಯಸ್ ಆಗಿರೋದು. ಏನ್ ಕಾಲ್ ಏಟಾಗ್ಬಿಟ್ಟೈತೆ ನನ್ ತಮ್ಮನ್ಗೆ ಅಂತ. ಪಾಪ ನಮ್ಮ ಮನೆಯವರು ಹೊರ್ಗಡೆ ಹೋಗಿದ್ರು ಫ್ರೆಂಡ್ಸ್, ಚಳಿಯಿಂದ ಬಂದವ್ರೆ, ಹೋಗ್ರಿ ಶಿವುಗೆ ಕರ್ಕೊಂಡ್ ಬರೋಗ್ರಿ, ಅವ್ನ್ಗೆ ಶಾಪಿಗೆ ತೋರ್ಸ್ಬೇಕು ಅಂತ ಇರೋದ್ ನಾನು ಅವ್ರಿಗೆ.
ಹ್ಮ್.
ಇವ್ನು ನೋಡಿದ್ರೆ ಆಕ್ಚುಲಿ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮನೆ ಹತ್ರನೇ ಅವನ್ಗೆ ನಿನ್ನೆ ಬೆಳಿಗ್ಗೆ ಸ್ವಲ್ಪ ಗಾಡಿ ಏನೋ ಪಾರ್ಕ್ ಮಾಡ್ಬೇಕಾದ್ರೆ ನಾನು ಇಟ್ಕೊಬಿಟ್ಟೆ ಅಂತ ಬಂದು ಹೇಳಿದ್ದ ನನ್ಗೆ. ನಾನೆಲ್ಲೋ ಸ್ವಲ್ಪ ಸೀರಿಯಸ್ ಆಗಿ ಏನೋ ಮಾಡ್ಕೊಂಡವನೆ, ಮತ್ತೆ ಅದೇ ಕಾಲೇನೋ ಏಟ್ ಮಾಡ್ಕೊಬಿಟ್ಟವನೆ ಅಂತ ಫುಲ್ ಸೀರಿಯಸ್ ಆಗಿ ತಗೋಬಿಟ್ಟಿರೋದು.
ಅದೇನಿತ್ತು ಹಂಗೆ ಫ್ಲೋ ಹೇಳಿದ್, ಫ್ಲೋ ಬಂತು ಅಷ್ಟೇ. ಅದು ಯಾವುದು ಪ್ರೀ ಪ್ಲ್ಯಾಂಡೇ ಅಲ್ಲ ಅದು.
ಆಕ್ಚುಲಿ ಹಂಗೆ ಸೇರ್ಕೊಂಡು ಏನೋ ಒಂದ್ ಮಾಡ್ಬಿಟ್ಟಲ್ಲ, ಹೇಳು ನನ್ನ ಮಂಗ್ಯ ಮಾಡ್ಬಿಟ್ಟಲ್ಲ.
ಅದು ಸುಮ್ಮನೆ ಬೇರೆ ವಿಷಯಗಳಲ್ಲಾದ್ರೆ ಅಷ್ಟು ಏನು ಅಂದ್ರೆ ಪ್ರ್ಯಾಂಕ್ ನಂಬಿಕೆ ಬರಲ್ಲ. ಇಂಥ ವಿಷಯಗಳಲ್ಲಾದ್ರೆ ಸೀರಿಯಸ್ ಆಗಿ.
ಅದು ನೀನ್ ಹೆಲ್ತ್ ಇವಾಗ ಹಂಗೆ ಇತ್ತಲ್ಲಪ್ಪ, ಅದಕ್ಕೆ ಅದು ಸೀರಿಯಸ್ ಅಂತ ಅನ್ಸಿದ್ ನನಗೆ.
ಹ್ಮ್.
ಇಲ್ಲಾಂದ್ರೆ ನಂಬ್ತಿರ್ಲಿಲ್ಲ, ಅದೇ ತರ ಇತ್ತಲ್ಲ ಅಂತ ಅಷ್ಟೆ.
ಹ್ಮ್.
ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರದ್ದು ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ ತರಿಸಿದ್ದೆ ಅಂತ ಹೇಳಿದ್ನಲ್ಲ, ಅದು ನೋಡ್ಬಿಟ್ಟು ಅವನಿಗೆ ಏನೋ ಕ್ಯೂರಿಯಾಸಿಟಿ ಆಗ್ಬಿಟ್ಟು ನಾನು ಅದರಲ್ಲಿ ಒಂದು ಸಲ ಒರೆಸ್ತೀನಿ ಕಣೆ, ಚೆನ್ನಾಗಿದೆ ಒಂಥರ ಅಂತ ಅಂದ್ಬಿಟ್ಟು ಯಾವತ್ತೂ ಒರೆಸ್ದಾನೆ ಇರೋ ನನ್ನ ತಮ್ಮ ಇವತ್ತು ನನಗೆ ಮನೆ ಒರೆಸ್ಕೊಡ್ತಾ ಇದ್ದಾನೆ ನೋಡಿ. ಏನು ರೀಸನ್ ಅಂತ ಹೇಳಿದ್ರೆ ಈ ಒಂದು ಪ್ರಾಡಕ್ಟ್ ಅಷ್ಟೇ, ಇಲ್ಲಾಂದರೆ ಅಷ್ಟೆಲ್ಲ ರಿಸ್ಕ್ ತಗೊಳ್ಳೋ ಸೀನೇ ಇಲ್ಲ ಇವನು. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ, ನನಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದು ಸ್ವಲ್ಪ ಅಂದರೆ ಶೆಲ್ಫ್ಸ್ ಎಲ್ಲ ಆಯಿತು. ಇನ್ನು ನಾನು ಕೌಂಟ್ರ್ ಅಂದರೆ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು, ಬಟ್ ಅದು ಇನ್ನೂ ಆಗಿಲ್ಲ. ಸೊ ಅದನ್ನೊಂದಷ್ಟು ಇವಾಗ ತಾನೇ ಜಸ್ಟ್ ಊಟ ಮಾಡಿಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ತಾನೇ ಜಸ್ಟ್ ಊಟ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ಅಂದರೆ ಆಲ್ಮೋಸ್ಟ್ ಕೆಳಗಡೆ ನನಗೆ ಒರೆಸ್ಕೊಂಡು ಬಂದರೆ ಆಯಿತು. ಅದ್ರ ಜೊತೆಗೆ ನಾನು ಇನ್ನೂ ಮನೆಯೆಲ್ಲ ಒರೆಸ್ಕೊಂಡು ಬರಬೇಕು. ಹಾಗೆ ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರಿ, ನನ್ನ ಸಬ್ಸ್ಕ್ರೈಬರ್, ಏನಂತ ಹೇಳಿದ್ರೆ, ನೀವು ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ರಿ ಮಾಡ್ತಾ ಇಲ್ವಾ ಸಿಸ್ಟರ್ ಅಂತ ಕೇಳಿದ್ರಿ. ನಾನು ಫ್ರೆಂಡ್ಸ್ ನೋಡ್ಬೋದು ನೀವು ಸೌರ ಕಲೆಕ್ಷನಲ್ಲಿ ನಾನು ಕಂಟಿನ್ಯೂಸ್ ಆಗಿ ಫೋಟೋಸ್ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಸೌರ ಕಲೆಕ್ಷನಲ್ಲಿ ಈ ಒಂದು ಸ್ಯಾರಿ ತುಂಬಾನೇ ಟ್ರೆಂಡ್ ಇದೆ, ನಿಮಗೆ ಗೊತ್ತಿರ್ಬೋದು. ಈ ಒಂದು ಪಿಂಕ್ ಮತ್ತೆ ಬಾಟಲ್ ಗ್ರೀನ್ ಸ್ಯಾರಿ ಇವಾಗ ತುಂಬಾ, ಈ ಒಂದು ಕಲರ್ ಕಾಂಬಿನೇಷನ್ ಗ್ರೀನ್ ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನು ತುಂಬಾ ಟ್ರೆಂಡ್ ಇದೆ. ಏನಕ್ಕಂತ ಹೇಳಿದ್ರೆ ಇವ್ರು ವೇರ್ ಮಾಡಿದ್ರು, ರಿಷಬ್ ಶೆಟ್ಟಿ ಅವ್ರ ವೈಫ್ ಕೂಡ ವೇರ್ ಮಾಡಿದ್ರು ಇದನ್ನ ಟೆಂಪಲ್ಗೆ ಬಂದಾಗ. ಇದೊಂದು ಸ್ಯಾರಿ ಹಾಸನಾಂಬ ಟೆಂಪಲ್ಗೆ ಬಂದಿದ್ರು ಹಾಕೊಂಡು. ಅದಾದ್ಮೇಲೆ ಅದಷ್ಟೇ ಅಲ್ಲದೆ ಅವಾಗ್ಲಿಂದ ಇದು ಸ್ವಲ್ಪ ತುಂಬಾ ಟ್ರೆಂಡ್ ಕ್ರಿಯೇಟ್ ಆಯ್ತಿದು. ಸೊ ಹಂಗಾಗಿ ಒಂದು ಸ್ಯಾರಿ ತುಂಬಾ ಡಿಮ್ಯಾಂಡ್ ಬರ್ತಾ ಇತ್ತು ಅಂತ ಹೇಳ್ಬಿಟ್ಟು ಈ ಒಂದು ಸ್ಯಾರಿ ಬಂದಿದೆ ಇವಾಗ. ಸೊ ನೀವು ಏನಾದ್ರೂ ಈ ಒಂದು ಸ್ಯಾರಿನ ಬುಕ್ ಮಾಡಬೇಕು ಅಂತ ಇದ್ರೆ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ DM ಮಾಡೋದ್ರ ಮೂಲಕ ಕೂಡ ಇದನ್ನ ಬೈ ಮಾಡ್ಬೋದು. ಅದಷ್ಟೇ ಅಲ್ಲದೆ ನೀವೇನು ವಾಟ್ಸಪ್ ನಂಬರ್ ಹಾಕಿರ್ತೀನಿ, ವಾಟ್ಸಪ್ ಮಾಡಿ ಕೂಡ ನೀವು ಈ ಒಂದು ಸ್ಯಾರಿನ ಬೈ ಮಾಡ್ಬೋದು. ತುಂಬ ಟ್ರೆಂಡ್ ಇದೆ ಫ್ರೆಂಡ್ಸ್. ಹಾಗೆ ತುಂಬ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಹೇಳ್ತಾ ಇರ್ತೀನಿ ಚಿಂಟುಗೂ, ಈ ಒಂದು ಕಲರ್ ಕಾಂಬಿನೇಷನ್ ಸ್ಟಿಚ್ ಮಾಡಿಸ್ಕೊ ಚಿಂಟು ನೀನು ಅಂತ. ಅವಳಿಗೆ ಅದೇ ಹೇಳಿದ್ನಲ್ಲ, ಸ್ವಲ್ಪ ಅವಳು ಟೆನ್ಷನ್ ಇರೋದ್ರಿಂದ ಇವಾಗ ಟೆಸ್ಟು ಎಕ್ಸಾಮು ಟೆನ್ಷನ್ ಇರೋದ್ರಿಂದ ಯಾವುದೂ ಇದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಫಸ್ಟ್ ಅವಳದು ಎಕ್ಸಾಮು ಟೆಸ್ಟ್ ಅದು ಇದು ಎಲ್ಲ ಮುಗಿಲಿ, ಮುಗಿದ್ಮೇಲೆ ನನಗೆ ಆ್ಯಕ್ಚುಲಿ ಅವಳಿಗೆ ಇದರಲ್ಲಿ ಒಂದು ಬ್ಲೌಸ್ ಹೊಲಿಸ್ಬಿಟ್ಟು ಇದು ಸ್ಯಾರಿನ ಸ್ಟಿಚ್ ಮಾಡಿಸ್ಬೇಕು, ಸ್ಯಾರಿಗೆ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅವಳಿಗೆ ಅಂತ ಇಷ್ಟ ಇದೆ. ಅಟ್ಲೀಸ್ಟ್ ಅವಳೇನಾದರೂ ಸ್ಟಿಚ್ ಮಾಡಿಸ್ಕೊಂಡಿಲ್ಲ ಅಂದರೂ ನಾನಾದರೂ ಈ ಕಲರ್ ಕಾಂಬಿನೇಷನ್ ಸ್ಟಿಚ್ ಮಾಡಿಸ್ಕೋಬೇಕಂತ ನನಗೆ ಆಸೆ ಆಗ್ತಿದೆ ಈ ಕಲರ್ ಕಾಂಬಿನೇಷನ್ನು.
ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ಎರಡು ಟ್ರೆಂಡಿಂಗ್ ಆಗಿದೆ, ಎರಡು ಕಲರು. ಒಂದು ರೆಡ್ ಸ್ಯಾರಿಗೆ ಪಿಂಕ್ ಬಾರ್ಡರು, ಹಾಗೆ ಗ್ರೀನ್ ಸ್ಯಾರಿಗೆ ಪಿಂಕ್ ಬಾರ್ಡರು. ಸೊ ಇವಾಗ ಇದು ಟ್ರೆಂಡ್ ಆಗಿರೋದ್ರಿಂದ ನಮ್ಮಲ್ಲಿ ಈ ಒಂದು ಸ್ಯಾರಿ ರೆಡಿ ಇದೆ. ಸೊ ರೆಡಿ ಟು ಡಿಸ್ಪ್ಯಾಚ್ ಇದೆ. ಹಾಗೆ ನಾನು ಹೇಳ್ದಾಗೆ ನಿಮಗೆ, ನೀವು ಏನಾದರೂ ಸ್ಯಾರಿನ ಬೈ ಮಾಡಬೇಕು ಅಂತ ಹೇಳಿದ್ರೆ DM ಮಾಡಿ ಅಥವಾ ವಾಟ್ಸಪ್ ಮಾಡಿಬಿಟ್ಟು ಕೂಡ ಈ ಸ್ಯಾರಿನ ಬೈ ಮಾಡ್ಬೋದು. ನನಗೂ ಪರ್ಸ್ನಲ್ ಆಗೂ ಈ ಕಲರ್ ಕಾಂಬಿನೇಷನ್ ಸಖತ್ ಇಷ್ಟ ಆಗಿದೆ ಫ್ರೆಂಡ್ಸ್. ಏನಕ್ಕೆ ಹೇಳಿದೆ ಅಂತ ಹೇಳಿದ್ರೆ, ನಾನು ಇತ್ತೀಚೆಗೆ ಸೌರ ಕಲೆಕ್ಷನ್ ಬಗ್ಗೆ ಅದು ಇದು ಮದುವೆ ಟೆನ್ಷನ್ನಲ್ಲಿ ಸೌರ ಕಲೆಕ್ಷನ್ ಪೇಜ್ ಬಗ್ಗೆ ಮಾಹಿತಿ ಕೊಟ್ಟಿರಲಿಲ್ಲ. ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ರಿ, ಅಕ್ಕ ಸ್ಯಾರಿದು ಅದು ಮಾಡ್ತಾ ಇಲ್ವಾ ಬಿಸ್ನೆಸ್ ಏನು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.